ಹುಟ್ಟಿದ ಎರಡೇ ವರ್ಷದೊಳಗ ಅಲಸೂರು ಕ್ರಾಸ್ ಮ್ಯಾಗ ಆಕ್ಸಿಡೆಂಟ್ ಆಗಿತ್ತು. ಆ ಆಕ್ಸಿಡೆಂಟ್ನೊಳಗೆ ನಿನ್ನಪ್ಪ ತೀರ್ಕೊಂಡ. ನಿನ್ನೆರಡು ಕಣ್ಣುಗಳು ಅದರೊಳಗೆ ಹೋಗ್ಯವು ಕಂದ, ನಿನ್ನೆರಡು ಕಣ್ಣುಗಳು ಅದರೊಳಗೆ ಹೋಗ್ಯವು.
ಹೌದು ಹೌದು ಹೌದು
ಅವಾಗ ಅದಕ್ಕೆ ಲಕ್ಷ ಲಕ್ಷ ರೂಪಾಯಿ ರೊಕ್ಕ ಬೇಕಾಗ್ಯವು. ನನ್ನ ಮಗ ಬಾಳಿ ಬೆಳಗಬೇಕಾಗ್ಯದ ಹೇಳಿ ನನ್ನ ಹೊಲ ಮನೆ ಮಾರಿ ನಿನ್ನ ಅಪರಿಶನಕ್ಕೆ ರೊಕ್ಕ ಮಾಡ್ದ. ಆದ್ರೆ ನಿನ್ನ ಕಣ್ಣು ಕೊಡೋರು ಯಾರೋ ದಾದಿದ್ದಿತ್ತಿಲ್ಲ ಮಗು, ನಿನ್ನ ಕಣ್ಣು ಕೊಡೋರು ಯಾರೋ ದಾದಿದ್ದಿತ್ತಿಲ್ಲ.
ಹೌದು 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 ಹೌದು
ಅವಾಗ ನನ್ನ ಮಗ ಜಗತ್ತು ನೋಡ್ಬೇಕಾಗ್ಯದ ಅಂತೇಳಿ ನನ್ನ ಕಣ್ಣು ನಿನಗೆ ದಾನ ಮಾಡ್ದೋ ಕಂದ, ನನ್ನ ಕಣ್ಣು ನಿನಗೆ ದಾನ ಮಾಡ್ದ.
ಹೌದು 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 ಹಾ ಹಾ
ಇಟ್ಟು ಕೇಳುದೇ ಓದುದೇ ತಡ ರಾಮುವಿನ ಕಣ್ಣಾಗ ನೀರು ಬರ್ಲಾತು.
ಹೌದು ಹೌದಾ.
ತಾಯಿ ಮುಂದೆ ಪತ್ರ ಬರ್ದಾಳ ನೋಡ್ರಿ ಪುಣ್ಯಾತ್ಮರಿ, ಹೆಂಗ ಬರ್ದಾಳ.
ಏ ಏನು ಬರ್ದಾಳ?
ಏ ಮಗ ರಾಮು, ಇದೆಲ್ಲ ಓದಿ ನಿನ್ನ ಕಣ್ಣಾಗ ನೀರು ಬರ್ತಾವೋ ಕಂದ, ಆದ್ರೆ ನೀ ಕಣ್ಣಾಗ ನೀರು ತೆಗಿಬೇಡೋ ಕಂದ.
ಹಾ ಹಾ ಅಳಿಬೇಡು.
ನಿನ್ನ ತಾಯಿ ತೀರಿ ಹೋದರು ನಿನ್ನ ತಾಯಿ ಕಣ್ಣ ಜಗತ್ತು ನೋಡ್ಲತ್ತದ ಕಂದ, ನಿನ್ನ ತಾಯಿ ಕಣ್ಣ ಜಗತ್ತು ನೋಡ್ಲತ್ತ.
ಹೌದು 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 ಹೌದು
ನಿನ್ನ ಕಣ್ಣಿನೊಳಗೆ ನೀರು ಬಂದ್ರ ನಿನ್ನ ತಾಯಿ ಕಣ್ಣಾಗ ನೀರು ಬಂದಂಗೋ ಮಗ, ನಿನ್ನ ತಾಯಿ ಕಣ್ಣಾಗ ನೀರು.
ಹೌದು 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 ಹೌದು
ಇಷ್ಟು ಹೇಳುದೇ ಓದೋದು ನೋಡಿ ರಾಮುವಿಗೆ ದುಃಖ ಸಹನಾಲಾರ ಬಟ್ಟೆಕ್ಕ ಹೃದಯಘಾತದಿಂದ ತೀರಿ ಹೋದ ಆತ್ಮೀಯ ಬಂಧುಗಳೇ, ಹೃದಯಘಾತ.
ಹಾ ಹೌದು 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 ಹೌದು.
ಗುರುವಿನ ಗುರು ಮಹಾಗುರುಗಳ ಗಂಟು ಬಿದ್ರೆ ನಮಗೆ ಇವತ್ತು ಮೇಕಳ್ಯಾಗ.
ಸಂತು ಮಾಸ್ತರ್ಗಿಂತ ಮಹಾ ಗುರುಗಳ್ರಿ ಅವರು.
ಯಾಕಂದ್ರ ಒಂದು ಹತ್ತು ಹಿಡಿದು ಹಕ ಹೊಳ್ಳಿತ್ತಿದವು ಹಲೆ ಅಂದ್ರೆ ಒಂದು ಎಮ್ಮೆ ಹೊಳತದಪ್ಪ.
ಹಾ ಹಾ
ಇರುವೆ ಎಂಬತ್ಮೂರು ಲಕ್ಷದ ತೊಂಬತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಜೀವರಾಶಿಗಳ ತಿರುಗಿ ಬಂದಿರತಕ್ಕಂಥ ಇದು ಮಾನವ ಜನ್ಮಕ್ಕೆ ಹುಟ್ಟಿ ಬಂದಿದೆಪ್ಪ, ಇದು ಶ್ರೇಷ್ಠ ಜನ್ಮಕ್ಕೆ ಹುಟ್ಟಿ ಬಂದಿದೆ.
ಹಾ ಹಾ
ಕತ್ತಿ ಹಂಗ ಸಮಯ ಅರ್ಥ ಕಳಿಬೇಡ, ಹಾದಿ ಹಿಡಿದ ಗುರುವಿನ ರೊಟ್ಟಿಗೆ ಬಾ, ನಿನಗ ಮೋಕ್ಷದ, ನಿನಗ ಮುಕ್ತಿ ಬಾಗಲದ.
ಹಾ ಹಾ ಹೌದು. ಗುರುವಿನ ಹೊರತು ಮುಕ್ತಿ ಇಲ್ಲ, ಗುರುವಿನ ಹೊರತ.
ಯಾಕಂದ್ರ ಈ ಪಿಂಟೋಣ ಬಂದ ನೋಡು,
ಏನತ್ತಾರಿ ಅವರು?
ಹಾಡೋರು ಹಾಡೋರಿಗೆ, ಮಾತಾಡೋರಿಗೆ ಮಾತಾಡೋರಿಗೆ, ಮತ್ತ ಈ ರಾಹುಲ್ ಮಾಸ್ತರ್ಗ ಪಿಂಟು ಮಾಸ್ತರ ಮೂಲ ಆದತ್.
ಹಾ ಹೌದು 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 ಹೌದಾ ಹುಲಿ.
ಏನು ತಿಳ್ಕೊಂಡಿರಿ ಉಟಗಿ ರಾಹುಲ್ ಮಾಸ್ತರ್ ಅಂದ್ರ?
ಹಾ ಹಾ ಫೌಂಡೇಶನ್ ಫೌಂಡೇಶನ್.
ಭಾಷಣ ಕೈಸಾ ಕರ್ನಾ ನರೇಂದ್ರ ಮೋದಿ ಜಿ ಸೆ ಪೂಛೋ,
ಹಾ ಹಾ ಪೂಚ ಪೂಚ.
धोती कैसा पहनना देवेगौड़ा से पूछो, झूठ कैसा बोलना अफजलपुर पिंटू मास्तर रेवण सिद्ध मास्तर से पूछो, इस झूठ को घूंट कैसा मारना ये उटगी राहुल मास्तर का पूछो.
ಹೌದು ಹೌದು ಹೌದಾ. ಹಾ ಹಾ ಹೌದು ಹೌದು ಹೌದಾ. ಊಟ್ಗೆ ಹಳೆ ಹಳೆ ಹಳೆ.
ತಪ್ಪು ನಿಂದಲ್ಲ ಹುಲಪ್ಪ, ವಾದ ಕತ್ತಿ ಸಂಗಟ ಹಾಕ್ಲತ್ತಿದಲ್ಲ,
ಹಾ ಹಾ ಇದು ನಿನ್ ತಪ್ಪದ.
ಕತ್ತಿದ ತಪ್ಪಲ್ಲ, ನೀ ಹುಲೆಪ್ಪಾಗಿ ಕತ್ತಿ ಸಂಗಟಿ ಅನ್ನುವಾದ ಹಾಕ್ಲತ್ತಿದೆ, ಅದು ನಿನ್ನ ತಪ್ಪದ, ಅದು ನಿನ್ನ.
ಹೌದ್ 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 ಹೌದು, ವಾದ ಚಲೋ ಸಂಗತಿ ಹಾಕ್ಬೇಕಾಗ್ತದ.
ಇವತ್ತು ನಮ್ದಾಗದ ಹಂಗಾಗ್ಯದ ನೋಡಿ.
ಹೌದ್ ಹೌದ್ ಹೌದ.
ಹೇಳ್ರಿ ವಿಷಕಂಠ ಆದತ್ತ ನೋಡ್ರಿ.
ಹಾ
ಆ ಒಂದು ಕಾಳ್ಕೋಟಿ ವಿಷ ಪರಮಾತ್ಮ ಕುಡ್ದಿದ್ರಿ ಆದ್ರ ಕಂಠದೊಳಗೆ ಹೋಗಿ ನೀಲಿ ಆಕಾರ ಕಂಡದ ಹೇಳಿ ನೀಲಕಂಠ ಅಂದಾರ.
ನೀಲಕಂಠ. ಹೌದ್ ಹೌದ್ ಹೌದು,
ಹೌದಲ್ಲ? ದೇವರು ಅಂದ್ರ ದೇವರೈತು, ವರ್ಣರೈತು, ರೂಪರೈತು ದೇವರು. ಒಂದರ ಉದಾಹರಣೆ ಶ್ರೀಶೈಲ ಮಲ್ಲಯ್ಯದ ಉದಾಹರಣೆ ಕೊಟ್ರಿ, ಮತ್ತು ಮಲ್ಲಯ್ಯಗೆ ದೇಹ ವರ್ಣ ರೂಪ ಅದಿಲ್ಲ, ಮತ್ತು ಶ್ರೀಶೈಲ ಮಲ್ಲಯ್ಯಗೆ ದೇವ್ರ ಹೆಂಗತ್ತೀರಿ ನೀವು?
ಐತಿಲ್ಲ. ಹೌದ್ ಹೌದ್ ಹೌದ
ಒಂದರೆ ಝೂಟಿಗೆ ನೀವು ಹೇಳ್ಬೇಕಾಗಿತ್ತು, ದೇವ್ರಂದ್ರೆ ಅವನಿಗೆ ದೇಹನೂ ಆದ, ವರ್ಣನೂ ಆದ, ರೂಪನೂ ಆದತ್ತ.
ಹೇಳಿ.
ಮತ್ತ ಇವು ಯಾವನೇ ಇಲ್ಲ ಅಂದು ಮಲ್ಲಯ್ಯಗೆ ದೇವ್ರು ಅಂದ್ರೆ ನಾ ಕಬಲು ಕೊಡವಲ್ಲ.
ಹೌದ್ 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 ಹೌದ.
ಹೌದಂದ್ರ ನಿಮ್ಮ ಮುಂದೆ ಹೇಳ್ಕೋತ ಕೂತ್ರು ಇದು ಹಾಕೊಂಡು ಒಂದು ದಿನ ನನಗೊಬ್ಬನಿಗೆ ಸಾಲೋದಿಲ್ಲ.
ಏ ಸಾಲುದಿಲ್ಲ ಸಾಲುದಿಲ್ಲ.
ಮತ್ತು ಅವ್ರಂಗ ಭಾಳ ಮಾತಾಡಿ ನೀವಾಗೆ ಬಿಡು ಅನ್ನೋಕ್ಕಿಂತ ತಿಳ್ಕೊಂಡು ಬಿಡು ಚಲೋ.
ಆತ. ಹೌದ್ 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 ಹೌದು.
ಸಿದ್ಧ ಮಾಸ್ತರ ಮತ್ತು ಪಿಂಟು ಮಾಸ್ತರ ಜನ ಸಾಕ್ರೋ ಹಾಡು ಚಾಲು ಮಾಡ್ರೋ ಅಂತೇಳಿ ಕೂತು ಜನ ಕೆಲವೊಂದಿಟ್ಟು ಎದ್ದು ಹೋಯ್ತು.
ಹಾ ಹಾ ಹೋಯ್ತು ಹೋಯ್ತು.
ಸಾಕ್ರೋ ಸಾಕ್ರೋ ಅಂದ್ರು ಜನ ಎದ್ದು ಹೋಗುತ್ತಾನ. ಮಾತಾಡಿ ಮಾತಾಡಿರಿ ಮಾತಾಡಿ ಮಾತಾಡಿರಿ
ಖರೆ ಮಾರ್ಕ
ಎಲ್ಲ ನೋಡ್ಲಿಕ್ಕಾಗಿ ಶೂನ್ಯದ ಶೂನ್ಯದ. ಯಾಕಂದ್ರ ಏನು ಮಾತಾಡಬೇಕು ಅದು ಮಾತಾಡಿಲ್ಲ. ಏನು
ಹುಡುಗಿ ಮಲ್ಕಾರ ಸಿದ್ದನು ಗುರುವಿನ ಅನುಗ್ರಹದಿಂದ ಆಡ್ತಾನ ನಸಿಕನಾಗ.
ಗುರುವಿನ ಅನುಗ್ರಹದಿಂದ ಹಳ್ಳದ ಸನ್ಯಾಸಿ ಮಲಕಾರ ಸಿದ್ಧ, ಹಿಂಡ ಸಿದ್ಧರೋಳು ಪುಂಡ ಸಿದ್ಧ, ಶತಕೋಟಿ ಸಿದ್ಧರೊಳಗೆ ಬೆಂಕಿ ಊಟ ಮಾಡ್ದವ.
ಹಾ
ನನಗ ಪ್ರಪಂಚವಲ್ಲೊಂದು ಧರ್ಮ ಕಟ್ಟಿ ಮ್ಯಾಗ ಬೆಂಕಿ ಊಟ ಮಾಡ್ಯಾನ, ಕಣ್ಣು ತೆಗೆದ್ರೆ ಬೆಂಕಿ ಕಾರ್ತದ ಅಂತ ನನ್ನ ಹಳ್ಳದ ಸನ್ಯಾಸಿ ಮಲಕಾರ ಸಿದ್ಧ.
ಹಾ ಹೌದ್ ಹೌದ್. ಮೂರು ತಿಂಗಳ ಜಾತ್ರೆ ಆಯ್ತು, ಮೂರು ತಿಂಗಳ.
ಮೂರು ತಿಂಗಳ ಜಾತ್ರೆ ಆದ್ರ ಪ್ರತಿನಿತ್ಯ ನಸ್ಕಿಗೆ ನಾಲ್ಕಕ್ಕ ಮಲಕಾರ ಸಿದ್ಧ ಮುತ್ಯಾಗ ಬಂಗಾರ ಬಣ್ಣ ಕೊಡ್ತಿದ್ರು.
ಹಾ ಹಾ
ಒಂದು ಉಸುಲು ಹಿಡಿದು ಉಸುಲು ಬಿಡುತ್ತಾನೆ ಎಟ್ಟಾತದ ಅಟ್ಟೆ ಕೊಡ್ತಿರು ಒಂದು ದಿನಕ್ಕ.
ಒಂದು ದಿನಕ್ಕ. ಹೌದ್ ಹೌದ.
ಇದು ಮೂರು ತಿಂಗಳ ಮುತ್ಯಾಂದು ಹಿಂಗ ಬಂಗಾರ ಬಣ್ಣ ಮಾಡ್ಕೊಂಡ ಗುರುವಿನ ಆಶೀರ್ವಾದದಿಂದ ನನ್ನ ಹಳ್ಳದ ಸನ್ಯಾಸಿ ಮಲಕಾರ ಸಿದ್ಧ ಮುತ್ಯ.
ಹಾ ಹೌದ್ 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 ಹೌದು.
ಹಿಂಗ ನನ್ನ ದೇವರ ಆಶೀರ್ವಾದದಿಂದ ಯಾವರು ಎಲ್ಲರೇ ಬಂಗಾರ ವರ್ಣ ಮಾಡಿ ಹಿಂಗ ಕೀರ್ತಿ ಉಳಿಸಿದಂದ್ರ ಮುಂದಿನ ಸಂಧಿಗೆ ಹೇಳಬೇಕು.
ಹಾ ಹಾ ಹೌದ್ ಹೌದ.
ಈ ಸಭಾದಾಗ ದೇವ್ರ ಹೆಚ್ಚ ಪುಣ್ಯಕ್ಷೇತ್ರ.
ಹಾ ಹಾ
ತಾವೆಲ್ಲರೂ ಕೂಡಿರ್ತಕ್ಕಂಥ ದೈವಕ ಮೂರನೇ ಸಂದಿನ ಕೋಟಿ ಕೋಟಿ ವಂದನೆಗಳನ್ನ ಹೇಳಿ
ಹೇಳಿ.
ಅದಕ್ಕ ಕುಮಾರಣ್ಣ
ಏನಾಯ್ತ್ರಿ ಸರ?
ಮಹಾತ್ಮರು ಮಹಾಜ್ಞಾನಿಗಳು ಮಹಾನ್ ವೇದಾವಿಗಳು ಒಂದು ಮಾತಿನೊಳಗೆ ಹಿಂಗೆ ಹೇಳ್ತಾರ,
ಏನ್ ಹೇಳ್ತಾರ್ರಿ ಸರ?
ಕಟ್ಟಿದ ಲಿಂಗವ ಕಿರಿದು ಮಾಡಿ
ಹಾ ಹಾ ಕಟ್ಟಿದ ಲಿಂಗ ಕಿರುದು ಮಾಡಿ.
ಬೆಟ್ಟದ ಲಿಂಗವ ಹಿರಿದು ಮಾಡುವ
ಹಾ ಹಾ
ಅಂತ ಲೊಟ್ಟಿ ಮೂಳರನ್ನು ಕರೆದು ಎಡಪಾದ ರಕ್ಷೆಯಿಂದ ಲೊಟ ಲೊಟನೆ ಹೊಡಿ ಅಂದ ನಮ್ಮ ಅಂಬಿಗಾರ ಚೌಡಯ್ಯ.
ಚೌಡ. ಹೌದು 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 ಹೌದಾ ಇದೇ ಯಾಕೆ?
ಹೌದಲ್ಲ?
ಹಾ
ನೋಡು, ಆಲ್ರೆಡಿ ನಮಗೊಂದು ಗುರು ಅನಂತ ಲಿಂಗ ಕಟ್ಟ್ಯದ.
ಹಾ ಗುರು ಅನಂತ ಲಿಂಗ ಕೊಟ್ಟಿ ಕಟ್ಕೊಂಡಿದ್ದೇವು ನಾವು.
ಕಟ್ಟಿದ ಲಿಂಗವನ್ನು ಬಿಟ್ಟು ಬೆಟ್ಟದ ಲಿಂಗ ಹೆರಿದ ಮಾಡ್ಲತ್ರ ಅಂಬಿಗಾರ ಚೌಡಯ್ಯ ಹಿಂಗೆ ಹೇಳ್ಯಾನ, ಅದು ಬೇಡ.
ಹೆಂಗ? ಹಾ ಹಾ
ಯಾಕಂದ್ರ ಜ್ಞಾನಿಗಳು ಬಾಯಿಲಿ ಅಪಶಬ್ದ ಬರುವುದಿಲ್ಲ.
ಹೌದು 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 ಹೌದಾ.
ಯಾಕಂದ್ರ ಮತ್ ಮರಿ ಹೇಳ್ತಾರ,
ಯಾಕ್ರಿ? ಏನತ್ತ?
ಎಳ್ಳಿಲ್ಲದ ಘಾಣದಲ್ಲಿ ಎಣ್ಣೆ ಉಂಟೆ,
ಹಾ ಹಾ ಎಣ್ಣಿಲ್ಲದ ಘಾಣದಲ್ಲಿ ಎಣ್ಣೆ ಉಂಟೆ ಬಿಳ.
ಗೊಳ್ಳು ಕುಟ್ಟಿದಲ್ಲಿ ಭತ್ತ ಉಂಟೆ,
ಹೌದು ಹೌದು ಹೌದಾ.
ಸುಳ್ಳು ಮಾತಾಡಿದ್ದಲ್ಲಿ ಸತ್ಯ ಉಂಟೆ, ಕಳ್ಳರು ಸುಳದಾಡುವ ದಾರಿಯಲ್ಲಿ ಸಂಪಾದನೆ ಉಳಿಯುವುದುಂಟೆ,
ಹಾ ಹಾ ಹೌದು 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 ಅದ ಹೆಂಗ್ ಉಳಿತದ
ಗೊಳ್ಳು ತೂರಿ ಕೈ ಹೊಟ್ಟಾದಂತೆ ರಾಮನಾಥ ರಾಮನಾಥ ಅಂತೇಳಿ ಹೇಳ್ತಾರೆ.
ಹೇಳ್ತಾರ. ಹೌದು ಹೌದು.
ಹೌದಲ್ಲ?
ಹಾ
ಇನ್ನು ಇದರ ಸಾರಾಂಶ ಬಿಡಿಸುವಾತು ಹೊತ್ತು ಕಳಿದಿಲ್ಲ.
ಹೇ ಹೇ ಹೊತ್ತು ಟೈಮ್ ಕಳಿಬೇಡ್ರಿ.
ಯಾಕಂದ್ರ ನಿಮ್ ಮುಂದೆ ಹೇಳ್ಕೋತ ಕೂತ್ರು ಇದು ಹಾಕೊಂಡು ಒಂದು ದಿನ ನನಗೊಬ್ಬನಿಗೆ ಸಾಲೋದಿಲ್ಲ.
ಏ ಸಾಲುದಿಲ್ಲ ಸಾಲುದಿಲ್ಲ.
ಮತ್ತ ಅವ್ರಂಗ ಭಾಳ ಮಾತಾಡಿ ನೀವಾಗೆ ಬಿಡು ಅನ್ನೋಕ್ಕಿಂತ ತಿಳ್ಕೊಂಡು ಬಿಡು ಚಲೋ.
ಆತ. ಹೌದು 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 ಹೌದು.
ಅದರಂತೆ ಈ ಪುಣ್ಯ ಪೌಳಿ ಒಳಗ
ಏನಾಗ್ಯದ?
ಒಂದು ಹುಡುಗ ಪೇಪರ್ ಬರಿಲಿಕ್ಕೆ ಕೂತದ, ಪೇಪರ್ ಟೈಮ್ ಆಗುತ್ತನ ಬರ್ದದ,
ಪೇಪರ ಟೈಮ್ ಆಗುತ್ತಾನ ಬರ್ದಾನ.
ಪೇಜ್ ತುಂಬುತನ ಬರ್ದದ, ಮಾಸ್ತರ್ ಸಾಕು ಕೊಡೋ ಅಂತೇಳಿ ಪೇಪರ್ ಕಸ್ಕೊಳ್ಳುತನ ಬರ್ದಾನ.
ಹಾ ಹಾ
ಎಲ್ಲ ನೋಡ್ಲಕ್ಕಾಗಿ ಪೇಪರ್ ಚೆಕ್ ಮಾಡ್ಲಕ್ಕಾಗಿ ಪೇಪರ್ನಾಗ ಮಾರ್ಕ ಶೂನ್ಯದ.
ಏನಾಗ್ಯದ? ಶೂನ್ಯದ ಶೂನ್ಯ.
ಅದರಂತೆ ಈ ಪುಣ್ಯ ಪೌಳಿ ಒಳಗ
ಹಾ ಹಾ ಮಾಸ್ತರ.
ರೇವಣ ಸಿದ್ಧ ಮಾಸ್ತರ ಮತ್ತು ಪಿಂಟು ಮಾಸ್ತರ ಜನ ಸಾಕ್ರೋ ಹಾಡು ಚಾಲು ಮಾಡ್ರೋ ಅಂತೇಳಿ ಕೂತ ಜನ ಕೆಲವೊಂದಿಟ್ಟು ಎದ್ದು ಹೋಯ್ತು.
ಹಾ ಹಾ ಹೋಯ್ತು ಹೋಯ್ತು.
ಸಾಕ್ರೋ ಸಾಕ್ರೋ ಅಂದ್ರು ಜನ ಎದ್ದು ಹೋಗುತ್ತಾನ. ಮಾತಾಡಿ ಮಾತಾಡಿರಿ ಮಾತಾಡಿ ಮಾತಾಡಿರಿ
ಖರೆ ಮಾರ್ಕ.
ಎಲ್ಲ ನೋಡ್ಲಿಕ್ಕಾಗಿ ಶೂನ್ಯದ ಶೂನ್ಯದ. ಯಾಕಂದ್ರ ಏನು ಮಾತಾಡಬೇಕು ಅದು ಮಾತಾಡಿಲ್ಲ, ಏನು ಮಾತಾಡಬೇಕು ಅದು ಮಾತಾಡಿಲ್ಲ.
ಹೌದು ಹೌದು. ಪೋಕಳ ಪಂಡ ಪಂಢರಪುರ ಮಾಡ್ಯಾರ ಇವರು.
ಹೇಳಿದ್ರಿ ಏನೋ ದೇವತ್ರ ಗುರು ಮತ್ತು ದೈತರ ಗುರು, ದೇವತ್ರ ಗುರು ಬೃಹಸ್ಪತಿ, ದೈತರ ಗುರು ಶುಕ್ರಾಚಾರ್ಯ.
ಹಾ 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 ಶುಕ್ರ. ಹಾ
ಸಮುದ್ರ ಮಥನ ಮಾಡೋ ಮುಂದ ಕಾಳ್ಕೋಟಿ ವಿಷ ಹುಟ್ಟಿತು.
ಹಾ ಹಾ
ಮತ್ತ ಹಳ್ಯಾಗ ನಿಮ್ಮ ಗುರು ಏನಾಗಿದ, ನನ್ನ ದೇವ್ರು ಬಂದು ನುಂಗ್ಯಾನತ್ತ ವಿಷಕಂಠ ಅಂದತ್ತ.
ಶಿವಕಂಠ ಅಂದತ್ತ. ಹಾ ವಿಷಕಂಠ ಅಂದತ್ತ.
ನೋಡ್ರಿ, ಪಕ್ಕ ತಿಳಿತಿತ್ತಂದ್ರ ಮಾತಾಡ್ರಿ.
ಹಾ ಹಾ ಇಲ್ಲಕ್ರೆ ಮಾತಾಡ್ಬೇಡ್ರಿ ನೀವು.
ಅಲ್ಲಿ ಜೀಪ್ದಾಗ ಕೇಳಿ ಬಂದು ಇಲ್ಲಿ ಮಾತಾಡಿದ್ರೆ ಕೆಲಸ ಆಗುದಿಲ್ಲ.
ಹಾ ಹಾ ಅವ್ರ ಏನತ್ತಾರ, ಮುನು ಮಾಸ್ತರ್ಗ ರಾಹುಲ್ ಮಾಸ್ತರ್ ಹೇಳ್ದತ್ತ.
ಹಾ ನೋಡ್ರಿ, ಮೋನು ಮಾಸ್ತರ್ ನನಗೆ ಗೊತ್ತಿರ್ಲಾರ್ದ ಒಂದು ಹೇಳ್ಯಾನ.
ಹಾ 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 ಅದು ನೀವು ತಿಳ್ಕೊರಿ.
ನಾವನಿಗೆ ಶಬ್ಬಾಷ್ ಕೊಟ್ಟಿದ, ಶಿವಸ್ಥಾನ ಮ್ಯಾಗ ನಿಂತು ಹೇಳ್ತಿದ, ಆ ವಿಷಯ ಹೇಳತ್ ನಾ ಹೇಳಿಲ್ಲ.
ಹಾ ಹಾ
ಮತ್ತ ನೀವ್ಯಾನಾರು ಶಿವಸ್ಥಾನ ಮ್ಯಾಗ ನಿಂತು ನೀನೇ ಹೇಳಿದೆ ಅಂತ ಹೇಳಿ ಹೇಳೋರಿದ್ರು ಬರ್ರಿ.
ಹಾ ಹೇಳ್ರಿಲ್ಲ ಅದಕ್ಕೇನದ.
ನಿಮಗೆ ಅಂತ ತಿಳಿದದ? ಹಾಡಿಕ್ಯಾಗ ಹಾಡೋರೊಳಗ ನಾನೇ ಒಬ್ಬ ಮಾತಾಡ್ತಾ ಬಾಕಿವೆಲ್ಲ ಮಾಸ್ತರು ಹಿಂಗೆ ಅಂತ ತಿಳಿದದ ಏನು?
ಹಾ ಅವ್ರು ಹಂಗೆ ತಿಳ್ಕೊಂಡಾರ ತಿನ್ನ.
ತಪ್ಪು ನಿಂದ ಅಲ್ಲಿದು.
ಹಾ ಹಂಗ
ಯಾಕಂದ್ರ ಒಂದು ಅರಣ್ಯದೊಳಗ ಹುಲಿಗೆ ಕತ್ತಿಗೆ ಜಗಳ ಹತ್ತಿತ್ತು.
ಅರಣ್ಯದಾಗ.
ಹುಲಿಗೆ ಕತ್ತಿಗೆ ಜಗಳ ಹತ್ತಿತ್ತು.
ಹೌದು
ಆಕಾಶವರ್ಣ ನೀಲಿ ಆದತ್ತೇಳಿ ಹುಲಿ ಹೇಳ್ತಿತ್ತು, ಆಕಾಶವರ್ಣ ಹಸಿರಾದತ್ತೇಳಿ ಕತ್ತಿ ಹೇಳ್ತಿತ್ತು.
ಹೌದು ಹೌದು ನೋಡ್ರಿ ಜಗಳ.
ಇಬ್ಬರು ಜಗಳದೊಳಗ ಈ ಒಂದು ಕಾಡಿನ ರಾಜ ಶಿವನೇ ನ್ಯಾಯ ಮಾಡ್ತಾನಂತೇಳಿ ಇಬ್ಬರು ಕೂಡಿ ಆ ಸಿಂಹದ ಮುಂದೆ ಹೋದ್ರು ಹುಲಿ.
ಕತ್ತಿ ಮತ್ತ ಹುಲಿ ಕೂಡಿ. ಹೌದು ಹೌದು.
ಅವಾಗ ಹುಲಿಯಪ್ಪ ಹೇಳ್ತಾನೆ ಶಿವಪ್ಪಗ, ಏ ಶಿವಪ್ಪ, ಈ ಆಕಾಶದ ವರ್ಣ ನೀಲಿ ಆದತ್ತ ನಾ ಹೇಳಿದ, ಈ ಕತ್ತಿ ಹಸಿರಾದತ್ ಹೇಳತ್ತದ ಅಂತಂದ.
ಏನತ್ತ? ಹಾ ಹೌದು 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 ಹೌದು.
ಅವಾಗ ಹುಲಿಯಪ್ಪಾಗ ಶಿವಪ್ಪ ಹೇಳ್ತಾನ, ಅವ ಹೇಳುದು ಕತ್ಯಪ್ಪ ಹೇಳುದು ಕರೆ ಇರ್ತದ, ಆಕಾಶದ ವರ್ಣ ಹಸಿರಿ ಆದ ನನ್ ಕತ್ತಿ ಹೌಸ್ ಹೆಚ್ಚಾಗಿ ಜಿಕ್ಕೋತ್ ಹೋಯ್ತು.
ಏನತ್ತ? ಹಾ ಹಾ ಹೌಸ್ ಹೆಚ್ಚಾಯ್ತು ಕತ್ತಿಗೆ.
ಜಿಕ್ಕೋತ್ ಜಿಕ್ಕೋತ್ ಹೋಯ್ತು.
ಹಾ
ಹೋಗಾನೆ ಹುಲಿಯಪ್ಪ ಶಿವಪ್ಪ ಕೇಳ್ತಾನೆ, ಏನು ಇಲ್ಲ ಶಿವಪ್ಪ, ನಿನಗರಿ ತಿಳಿತದಿಲ್ಲ ಆಕಾಶದ ವರ್ಣ ಲೀಲಿ ಅದು ಹಸಿರು ಹಂಗಂದ.
ಹಾ
ತಪ್ಪು ನಿಂದಲ್ಲ ಹುಲಿಯಪ್ಪ, ವಾದ ಕತ್ತಿ ಸಂಗಟ ಹಾಕ್ಲತ್ತಿದಲ್ಲ,
ಹಾ ಹಾ ಇದು ನಿನ್ ತಪ್ಪದ.
ಕತ್ತಿದ ತಪ್ಪಲ್ಲ, ನೀ ಹುಲಿಯಪ್ಪ ಆಗಿ ಕತ್ತಿ ಸಂಗಟಿ ಅನುವಾದ ಹಾಕ್ಲತ್ತಿದೆ, ಅದು ನಿನ್ನ ತಪ್ಪದ, ಅದು ನಿನ್ನ ತಪ್ಪು.
ಹೌದ್ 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 ಹೌದು. ವಾದ ಚಲೋರ್ ಸಂಗಟೆ ಹಾಕ್ಬೇಕಾಗ್ತದ.
ಇವತ್ತು ನಮ್ದಾಗದ ಹಂಗಾಗ್ಯದ ನೋಡಿ.
ಹೌದ್ ಹೌದ್ ಹೌದ.
ಹೇಳಿದ್ರಿ ವಿಷಕಂಠ ಆದತ್ತ ನೋಡ್ರಿ.
ಹಾ
ಆ ಒಂದು ಕಾಳ್ಕೋಟಿ ವಿಷ ಪರಮಾತ್ಮ ಕುಡ್ದಿದ್ರಿ ಆದ್ರ ಕಂಠದೊಳಗೆ ಹೋಗಿ ನೀಲಿ ಆಕಾರ ಕಂಡದಂತ ಹೇಳಿ ನೀಲಕಂಠ ಅಂದಾರ.
ನೀಲಕಂಠ. ಹೌದ್ ಹೌದ್ ಹೌದು.
ಹೌದಲ್ಲ?
ದಾಮ್ ದಾಮ್ರಿ
ವಿಷಕಂಠ ಅಲ್ಲಪ್ಪ, ಅದು ನೀಲಕಂಠ.
ನೀ. ಹೌದ್ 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 ಹೌದು.
ಹೌದಲ್ಲ?
ಹಾ ಹಾ ಏನ್ ಕೇಳಿರಿ?
ಇದೆಲ್ಲ ಬಿಡ್ರಿ. ನಾ ಯಾರು ಕೇಳಿದ ನೋಡು, ಆ ಶಿವ ಮತ್ತು ಇದೇನು ವಿಷ್ಣು ಬ್ರಹ್ಮ ಇವ್ರೇನು ಅನಸೂಯನ ಮನೆಯಾಗ ಮಕ್ಕಳಾಗಿದ್ದತ್ತು ಮುಂದ ದೇವತ್ರ ಗುರು ಬೃಹಸ್ಪತಿ ಜಗತ್ ಪಾಲನೆ ಮಾಡ್ಯಾನತ್ತ ಸುಳ್ಳನು.
ಹಾ ಹಾ
ತಿಂಗಳ ಮ್ಯಾಗ ಕೆಸರ ಕಲ್ಲು ಹೋಗಿ ದಾಟೋದಾಗದು ಮಾಡಬೇಡ.
ಹಾ ಹಾ.
ಆರು ತಿಂಗಳೇ ಆದ ಅನ್ನೋತ್ ಹಿಂಗಿಟ್ಟು ದಾಟಬೇಡ.
ದಾಟ್ಬ್ಯಾಡ್ರಿ.
ಯಾಕಂದ್ರ ಅವ ಜಗತ್ತು ಪಾಲನೆ ಮಾಡ್ಯಾನಂತೇಳಿ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇನ ಮಾತು ನಾ ಅಂದೆ.
ಹಾ ಹಾ. ಹೌದ್ ಹೌದ. ಹೌದ್ ಹೌದ್ ಹೌದ.
ಮತ್ತ ಅದು ತಿಂಗಳದಾಗ ಕೆಸರ ಕಲ್ಲು ಹೋಗೋದು ದಾಟೋದಾಗದು ಮಾಡಬೇಡ.
ಹಾ ಹಾ.
ಯಾಕಂದ್ರ ಈ ಪಿಂಟು ಅಣ್ಣ ಬಂದ ನೋಡು, ಹಾಡೋರು ಹಾಡೋರಿಗೆ, ಮಾತಾಡೋರಿಗೆ ಮಾತಾಡೋರಿಗೆ, ಮತ್ತ ಈ ರಾಹುಲ್ ಮಾಸ್ತರ್ಗ ಪಿಂಟು ಮಾಸ್ತರ ಮೂಲ ಆದತ್ತ.
ಏನತ್ತಾರಿ ಅವರು? ಹಾ. ಹೌದ್ ಹೌದ. ಹೌದ್ ಹೌದಾ ಹುಲಿ.
ಏನು ತಿಳ್ಕೊಂಡಿರಿ ಉಟಗಿ ರಾಹುಲ್ ಮಾಸ್ತರ್ ಅಂದ್ರ?
ಹಾ ಹಾ. ಫೌಂಡೇಶನ್ ಫೌಂಡೇಶನ್.
ಭಾಷಣ ಕೈಸಾ ಕರ್ನಾ ನರೇಂದ್ರ ಮೋದಿ ಜಿ ಸೆ ಪೂಛೋ,
ಹಾ ಹಾ. ಪೂಚ ಪೂಚ.
धोती कैसा पहनना देवेगौड़ा से पूछो, झूठ कैसा बोलना अफजलपुर पिंटू मास्तर रेवण सिद्ध मास्तर से पूछो, इस झूठ को घूंट कैसा मारना ये उटगी राहुल मास्तर का पूछो.
ಹೌದ್ ಹೌದ್ ಹೌದ. ಹಾ ಹಾ. ಹೌದ್ ಹೌದ್ ಹೌದ. ಉಟ್ಗೆ ಹಡೆ ಹಡೆ ಹಡೆ.
ಸುಳ್ಳು ಹೇಳಿದ್ರೆ ದಗದಾಗುದಿಲ್ಲ.
ಹಾ ಹಾ.
ಕುಬಿ ಇದ್ದುದು ಸತ್ಯ ಹೇಳಿ ಈ ಸಭಾದಾಗ ದೇವ್ರ ವಿಷಯ ಎತ್ತಿ ಬೆಳೆಸ್ರಿ.
ಹೌದ್ ಹೌದ್ ಹೌದ.
ಅವ ಹಿಂದೊಬ್ಬ ಮಾತಾಡ್ತಾನ ಅಣ್ಣ, ನನಗೆ ಹೇಳ್ತಾನವ ಏ ಹಂಗ ನನಗೆ ಅಗಾಳಿಗೆ ಗೊತ್ತಾಯ್ತು ಅವನೇ ಮಾತಾಡ್ಲತ್ತಂತ, ಬಾಯಿ ತೆಗೆದು ಮಾತಾಡ್ತಾನ ಮುಚ್ಚಿ ಮಾತಾಡ್ತಾನ ಗೊತ್ತಾಗಲ್ರಿ.
ಹಾ ಹಾ. ಏ ಮೂಗಿಲೆ ಮಾತಾಡ್ತಾನ ಅವ, ಮೂಗಿಲೆ.
ಇರ್ಲಿ, ಯಾಕಂದ್ರ ನಾ ಮೊದಲೇ ಯಾರಿಗೆ ಟಿಂಗಲ್ ಮಾತಾಡಲ್ರಿ, ನನಗೆ ಸವಯನೂ ಇಲ್ಲ.
ಹಾ. ಹೌದು ಹೌದು. ಟಿಂಗಲ್ ಮಾತಾಡೋರಲ್ಲ ನಾವು. ಹೌದು ಹೌದು.
ಆದ್ರೆ ನೀವು ಯಾನಾರು ಮಾತಾಡಿ ನಾ ಎಂದೂ ಅಲ್ಲಾರ ಮನುಷ್ಯ ಯಾನ್ರಿ ಅಲ್ಲ ಹಚ್ಚಬೇಡ್ರಿ.
ಇಲ್ಲ ಅವ್ರ ಏನಂದ್ರಿ
ಯಾಕಂದ್ರ ದೇವರು ಅಂದ್ರ ದೇವರೈತು, ವರ್ಣ ರೈತು, ರೂಪ ರೈತು ದೇವರು. ಒಂದರಿ ಉದಾಹರಣೆ ಶ್ರೀಶೈಲ ಮಲ್ಲಯ್ಯದ ಉದಾಹರಣೆ ಕೊಟ್ರಿ, ಮತ್ತು ಮಲ್ಲಯ್ಯಗೆ ದೇಹ ವರ್ಣ ರೂಪ ಅದಿಲ್ಲ, ಮತ್ತು ಶ್ರೀಶೈಲ ಮಲ್ಲಯ್ಯಗೆ ದೇವ್ರ ಹೆಂಗತ್ತೀರಿ ನೀವು?
ಐತಿಲ್ಲ. ಹೌದು ಹೌದು ಹೌದಾ.
ಒಂದರೆ ಝೂಟಿಗೆ ನೀವು ಹೇಳ್ಬೇಕಾಗಿತ್ತು ದೇವ್ರು ಅಂದ್ರೆ ಅವನಿಗೆ ದೇಹನೂ ಆದ, ವರ್ಣನೂ ಆದ, ರೂಪನೂ ಆದತ್ತ.
ಹೇಳಿ.
ಮತ್ತ ಇವು ಯಾವನೇ ಇಲ್ಲ ಅಂದು ಮಲ್ಲಯ್ಯಗೆ ದೇವ್ರು ಅಂದ್ರೆ ನಾ ಕಬಲು ಕೊಡವಲ್ಲ.
ಹೌದು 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 ಹೌದಾ.
ಹೌದಲ್ಲ?
ಹಾ.
ನಿಮಗೊಂದು ಮಾತು ಹೇಳ್ತಾ, ಕುರುಕ್ಷೇತ್ರ ಯುದ್ಧದಾಗ ಗೆದ್ರು ಪಾಂಡವರು.
ಏನ್ರಿ? ಹೌದು ಹೌದು.
ನಾವು ಮಾಡಿರ್ತಕ್ಕಂಥ ಪಾಪಕರ್ಮ ತೊಳಿಬೇಕಂತ ಹೇಳಿ ಎಲ್ಲ ಕೋಟ್ಯಾನು ಕೋಟಿ ಗಣಗಳಿಗೆ ಊಟದ ವ್ಯವಸ್ಥೆ ಮಾಡಿದ್ರು.
ಏನ್ ಮಾಡಿದ್ರು? ಹೌದು ಹೌದು.
ಹೌದಲ್ಲ?
ಹಾ.
ಅವಾಗ ಅಲ್ಲೊಂದು ನ್ಯಾಲ್ಗಿ ಇಲ್ಲದ ಘಂಟಿ ಕಟ್ಟಿರು.
ಹೌದು ಹೌದಾ.
ಅವಾಗ ಪ್ರತಿಯೊಂದು ಗಣಗಳು ಬಂದು ಕೋಟ್ಯಾನು ಕೋಟಿ ಊಟ ಮಾಡ್ತಿದ್ರು.
ಹಾ.
ಅವಾಗ ಯಾವಾಗ ನ್ಯಾಲಿಗಿಲ್ಲದ ಘಂಟಿ ಟಳ್ ಟಳ್ ಆಗ್ತದಲ್ಲ, ಅವಾಗ ನಮ್ಮ ಪಾಪಕರ್ಮ ತೊಳೆದು ಹೋದಂಗಂತೇಳಿ ಪಾಂಡವರು ತಿಳ್ಕೊಂಡು ಕೃಷ್ಣ ಪರಮಾತ್ಮ ಆ ಒಂದು ಇದ್ರೊಳಗ ಪತ್ರೋಳಿ ಎತ್ತಿ ತೊಳಿತಿದ್ದ.
ಹೌದು ಹೌದು ಹೌದು. ಹಾ ಹಾ.
ಕೋಟ್ಯಾನು ಕೋಟಿ ಜನ ಉಂಡ್ರು, ಆ ನಿಮ್ಮ ನ್ಯಾಲಿಗಿಲ್ದ ಗಂಟಿ ಢನ್ ಅಂದಿಲ್ಲ, ಢನ್ ಅಂದಿಲ್ಲ.
ಹೌದು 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 ಹೌದು.
ಯಾವಾಗ ನನ್ನ ದೇವತ್ರ ಗುರು ಬೃಹಸ್ಪತಿ, ದೇವತ್ರ ಗುರು ಬೃಹಸ್ಪತಿ ಗಿಳಿಯಾಗಿ ಬಂದು ಗಿಳಿಯಾಗಿ ಬಂದು ಅಲ್ಲಿ ಅನ್ನದ ಅಗಳ ಉಂಡತ್ತು ಮುಂದ ನ್ಯಾಲಿಗಿಲ್ಲದ ಗಂಟಿ ಢನ್ನಂದದ ಆತ್ಮೀಯಗಳೇ, ಎಲ್ಲಿ ನನ್ನ ಗುರು ಹಚ್ಚದ ಆತ್ಮೀಯ ಬಂದು.
ಏನ್ ಮಾಡ್ತಾನ? ಹೌದು ಹೌದಾ. ಹಾ ಹೌದು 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 ಹೌದು. ಹಾ
ಎಂಥ ಉದಾಹರಣೆ ಹೇಳಿದ್ರಿ ನನಗೆ ಹೇಳಿದ್ರಿ ನೀವು.
ಏನತ್ತ?
ಅಮೋಘ ಸಿದ್ದು ಮುತ್ಯ ಪರಮಾತ್ಮನಲ್ಲಿ ದುಡ್ದಾನ ಅಂತೇಳಿ ಇವೆಲ್ಲ ಪಡ್ಕೊಂಡು ಬಂದಾನ, ಅದರಿಂದ ಇಲ್ಲೆಲ್ಲ ಸಾರ್ಯದ, ನೀವೆಲ್ಲ ಮದಗೊಂಡ ಮುತ್ಯನ ಹೆಸರು ಹೇಳ್ಕೊತ ಹೊಂಟಿರತ್ತ.
ಹಾ ಹಾ ಹೌದಾ ಹುಲಿ?
ಪರಮಾತ್ಮನೇ ಗುರುವಾಗಿ ಬಂದಾನ, ಇದು ನಿಮಗೆ ಧ್ಯಾನದಾಗ ಅದಿಲ್ಲ.
ಏ ಅವ್ರು ಬರೇ ಪರಮಾತ್ಮದೇ ಹೇಳೋರು ಅವರು.
ಪರಮಾತ್ಮನ ರೂಪ ಅನ್ನೋದು ಇತ್ತಂದ್ರ ಮತ್ತವ ಗುರುವಾಗಿ ಯಾಕೆ ಬಂದ?
ಹಾ ಹಾ ಹೌದು ಹೌದು, ಅದು ವಿಚಾರ ಮಾಡಿಲ್ಲ ಅವರು.
ನಿಮಗೊಂದು ಮಾತು ಹೇಳ್ತೀನ, ಯಾವಾಗ ಕೈಲಾಸದೊಳಗ ಗುರುವಿನ ಭಕ್ತಿ ಮಾಡ್ತಿದ್ದ ಯಾರು?
ಏನು? ಹಾ ಹಾ ಯೋಗಿನಾದ ಅಮೋಘ ಸಿದ್ಧ.
ಏಳು ಯುಗದಾಗ ಅಮೋಘ ಭಕ್ತಿ ಮಾಡ್ಯಾನ ಅಂತೇಳಿ ಅವನಿಗೆ ಅಮೋಘ ಸಿದ್ಧ ಅಂದಾರ.
ಹೌದು ಹೌದು ಹೌದಾ.
ಭಕ್ತಿ ಮಾಡು ಮುಂದ ಮಹೇಶ್ವರ ಎತ್ತಿ ಪ್ರಸಾದ ಗಂಟು ಕೊಟ್ಟು ಯಾರಿಗೆ?
ಹಾ ಹೌದು ಹೌದು
ತ್ರಿಕಾಲಜ್ಞಾನಿ ಯೋಗಿನಾಥ ಅಂಶದ ಮುತ್ಯಾಗ.
ಹೌದು ಹೌದು
ಅವಾಗ ವಿಷ್ಣು ಬ್ರಹ್ಮನಲ್ಲಿ ವಾದ ಹತ್ತು, ಕೈಲಾಸಕ್ಕೆ ಮಿಗಿಲಾದ ಪ್ರಸಾದ ಗಂಟ ಅಮೋಘ ಸಿದ್ಧಿಗೆ ಯಾಕೆ ಎತ್ತಿ ಕೊಟ್ಟಿದಿ, ಅದು ಕೈಲಾಸಕ್ಕೆ ಮಿಗಿಲಾದದ, ಕೈಲಾಸದೊಳಗೆ ಹೆಚ್ಚಿಂದ ಅಂತೇಳಿ ವಾದ ಹತ್ತು.
ಹೌದು ಹೌದು ಹೌದು.
ಅವಾಗ ಮಹಾದೇವ್ ಹೇಳ್ತಾನ, ಯೋಗಿನಾಥ ಅಂಶದ ಮುತ್ಯ ಏಳು ಯುಗದಾಗ ಅಮೋಘ ಭಕ್ತಿ ಮಾಡುದು ನೋಡಿದ್ರು ಈ ಪ್ರಸಾದ ಗಂಟ ಅಷ್ಟೇ ಅಲ್ಲ, ಮಾಯದ ಗುಡದಾಗ ಬ್ರಹ್ಮ ವಿಷ್ಣು ಮಹೇಶ್ವರ ಹೋಗಿ ಅಂಶದ ಮುತ್ಯ ಅಂದು ಪುಣ್ಯದ ಮಕ್ಕಳಾಗಿ ದುಡಿಬೇಕಾಗ್ಯದ ಅಂತ ಹೇಳ್ಯಾರ.
ಏನತ್ತ? ಹಾ ಹಾ ಹೌದಾ
ಪುಣ್ಯಾತ್ಮರೇ, ಪುಣ್ಯದ ಮಕ್ಕಳಾಗಿ ದುಡಿಬೇಕಾಗ್ಯದ ಅಂತ ಹೇಳ್ಯಾರ.
ಹೌದು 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 ಹೌದು.
ಹೌದಲ್ಲ?
ಹಾ
ಮತ್ತೆ ನೀವು ಹೇಳ್ತೀರಿ ಪರಮಾತ್ಮ ಅನುಕರಣ ಬಂದು ಕೊಟ್ಟತ್ತು.
ಅಷ್ಟೇ ಅಲ್ಲ, ಬೆಳ್ಳುಂಡಿಗೆ ಮಲ್ಕಾರ್ಸಿದ್ದನು ಗುರುವಿನ ಅನುಗ್ರಹದಿಂದ ಆಡ್ತಾನ ನಸಿಕನಾಗ.
ಹಾ, ಗುರುವಿನ ಅನುಗ್ರಹದಿಂದ ಹಳ್ಳದ ಸನ್ಯಾಸಿ ಮಲಕಾರ ಸಿದ್ಧ, ಹಿಂಡ ಸಿದ್ಧರೋಳು ಪುಂಡ ಸಿದ್ಧ, ಶತಕೋಟಿ ಸಿದ್ಧರೊಳಗೆ ಬೆಂಕಿ ಊಟ ಮಾಡ್ದವ.
ಹಾ
ನನಗ ಪ್ರಪಂಚವಲ್ಲೊಂದು ಧರ್ಮ ಕಟ್ಟಿ ಮ್ಯಾಗ ಬೆಂಕಿ ಊಟ ಮಾಡ್ಯಾನ, ಕಣ್ಣು ತೆಗೆದ್ರೆ ಬೆಂಕಿ ಕಾರ್ತದ ಅಂತ ನನ್ನ ಹಳ್ಳದ ಸನ್ಯಾಸಿ ಮಲಕಾರ ಸಿದ್ಧ.
ಹಾ ಹೌದು ಹೌದು. ಮೂರು ತಿಂಗಳ ಜಾತ್ರೆ ಆಯ್ತು, ಮೂರು ತಿಂಗಳ.
ಮೂರು ತಿಂಗಳ ಜಾತ್ರೆ ಆದ್ರ ಪ್ರತಿನಿತ್ಯ ನಸ್ಕಿಗೆ ನಾಲ್ಕಕ್ಕ ಮಲಕಾರ ಸಿದ್ಧ ಮುತ್ಯಾಗ ಬಂಗಾರ ಬಣ್ಣ ಕೊಡ್ತಿದ್ರು.
ಹಾ ಹಾ
ಒಂದು ಉಸುಲು ಹಿಡಿದು ಉಸುಲು ಬಿಡುತ್ತಾನೆ ಎಟ್ಟಾತದ ಅಟ್ಟೆ ಕೊಡ್ತಿರು ಒಂದು ದಿನಕ್ಕ.
ಒಂದು ದಿನಕ್ಕ. ಹೌದು ಹೌದ.
ಇದು ಮೂರು ತಿಂಗಳ ಮುತ್ಯಾಂದು ಹಿಂಗ ಬಂಗಾರ ಬಣ್ಣ ಮಾಡ್ಕೊಂಡ ಗುರುವಿನ ಆಶೀರ್ವಾದದಿಂದ ನನ್ನ ಹಳ್ಳದ ಸನ್ಯಾಸಿ ಮಲಕಾರ ಸಿದ್ಧ ಮುತ್ಯ.
ಹಾ ಹೌದು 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 ಹೌದು.
ಹಿಂಗ ನನ್ನ ದೇವರ ಆಶೀರ್ವಾದದಿಂದ ಯಾವರು ಎಲ್ಲರೇ ಬಂಗಾರ ವರ್ಣ ಮಾಡಿ ಹಿಂಗ ಕೀರ್ತಿ ಉಳಿಸಿದಂದ್ರ ಮುಂದಿನ ಸಂಧಿಗೆ ಹೇಳಬೇಕು, ಈ ಸಭಾದಾಗ ದೇವ್ರ ಹೆಚ್ಚನ್ಬೇಕು.
ಹಾ ಹಾ ಹೌದು ಹೌದ. ಹೌದು ಹೌದು ಹೌದು.
ನಿಮಗೊಂದು ಮಾತು ಹೇಳ್ತಾ, ಜನನಿ ತಾನೇ ಮೊದಲ ಗುರು, ಜನನಿಯಿಂದ ಪಾಠ ಕಲಿತರು ನಾವೆಲ್ಲರೂ ಧನ್ಯರು.
ಏನು? ಹೌದು ಹೌದು ಹೌದು.
ಮನೆಯ ಮೊದಲ ಪಾಠಶಾಲೆ ತಾಯಿನೇ ಮೊದಲ ಗುರು ಆಳೋ ಗುರುನಾಥ.
ಹಾ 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 ಹಾ
ನೀವು ಗುರುವಿನ ಗುರು ಮಹಾಗುರುಗಳ ಗಂಟು ಬಿದ್ರೆ ನಮಗೆ ಇವತ್ತು ಮೇಕಳ್ಯಾಗ.
ಸಂತು ಮಾಸ್ತರ್ಗಿಂತ ಮಹಾ ಗುರುಗಳ್ರಿ ಅವರು.
ಯಾಕಂದ್ರ ಒಂದು ಹತ್ತು ಹಿಡಿದು ಹಕ ಹೊಯ್ಲಿತ್ತಿದವು ಹಲೆ ಅಂದ್ರೆ ಒಂದು ಎಮ್ಮೆ ಹೊಳತದಪ್ಪ.
ಹಾ ಹಾ
ಇರುವೆ ಎಂಬತ್ಮೂರು ಲಕ್ಷದ ತೊಂಬತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಜೀವರಾಶಿಗಳು ತಿರುಗಿ ಬಂದಿರತಕ್ಕಂಥ ಇದು ಮಾನವ ಜನ್ಮಕ್ಕೆ ಹುಟ್ಟಿ ಬಂದಿದೆಪ್ಪ.
ಹಾ ಹಾ
ಇದು ಶ್ರೇಷ್ಠ ಜನ್ಮಕ್ಕೆ ಹುಟ್ಟಿ ಬಂದಿದೆ. ಕತ್ತಿ ಹಂಗ ಸಮಯ ಅರ್ಥ ಕಳಿಬೇಡ, ಹಾದಿ ಹಿಡಿದ ಗುರುವಿನ ರೊಟ್ಟಿಗೆ ಬಾ, ನಿನಗ ಮೋಕ್ಷದ, ನಿನಗ ಮುಕ್ತಿ ಬಾಗಲದ.
ಹಾ ಹಾ ಹೌದು, ಗುರುವಿನ ಹೊರತು ಮುಕ್ತಿ ಇಲ್ಲ, ಗುರುವಿನ ಹೊರತ.
ಯಾಕಂದ್ರ ತಾಯಿನೇ ಗುರು, ತಾಯಿಯನ್ನ ಮರೆತು ಗುರುವಿನನ್ನ ಮರೆತ ಒಂದು ಮಗನ ಪರಿಸ್ಥಿತಿ ಹೆಂಗಾಯ್ತು ನಿಮ್ಮ ಮುಂದೆ ಒಂದು ಮಾತು ಹೇಳ್ತಾ, ಅವ್ರಂಗ ಮಂದಿ ಬ್ಯಾಡ ಅನ್ನತನ ಮಾತಾಡಿ ನಾಯನ್ ನಿಮ್ಗೆ ಬ್ಯಾಸರ್ತಾರಲ್ಲ.
ಹಾ ಹಾ
ಇದೊಂದು ಕತಿ ಹೇಳಿ ಮುಂದ ಖ್ಯಾಲಿ ಹಾಡಿ ಸರ್ಜೋಡಿ ಕಲವಂತ್ರಿ ಪಾಳಿ ಹೋಗ್ತದ.
ಹೌದು. ಹಾ ಹಾ
ಬೆಂಗಳೂರಿನೊಳಗ ಅಲಸೂರು ಕ್ರಾಸ್ ಮ್ಯಾಗ ರಾಮು ಅನ್ನುವ ಒಬ್ಬ ಸಣ್ಣ ಹುಡುಗ
ಹೌದು ಹೌದು ಹೌದು
ಹುಟ್ಟಿದ ಎರಡೇ ವರ್ಷನೊಳಗ ತಂದೆ ಕಳ್ಕೊಂಡಿದ್ದ. ಗುರು ಸ್ವರೂಪಿ ತಾಯಿ ಮಾತ್ರ ಮನೆ ಒಳಗಿದ್ದಳು.
ಹೌದು ಹೌದು ಹೌದು
ನನ್ನ ಮಗ ಹುಟ್ಟಿದ ಎರಡು ವರ್ಷದೊಳಗ ಅಪ್ಪಗೆ ಕಳ್ಕೊಂಡದ, ಇದಕ್ಕೆ ಅಪ್ಪಿಲ್ಲನ್ನು ಚಿಂತೆ ಕಾಡಬಾರ್ದು, ನನ್ನ ಮಗ ಅಂದ್ರೆ ನನ್ನ ಸರ್ವಸ್ವ ಹೇಳಿ ಮಂದಿ ಮನಿ ಮುಸುರಿ ತೊಳೆದ ಜಗತ್ತದೊಳಗ ಮಗನಿಗೆ ಸಾಲಿ ಕಲಿಸ್ತ ಕಲಿಸ್ತ ದೊಡ್ಡಕ್ಕೆ ಮಾಡ್ಲತ್ತಳು.
ಹಾ ಹೌದು ಹೌದು ಹೌದು.
ಅವಾಗ ಮಗ ಸಾಲಿಗೆ ಹೋಗ್ತಿತ್ತು ಪ್ರತಿನಿತ್ಯ.
ಏನಾಯ್ತು?
ಒಂದು ದಿನ ಊಟದ ಬುತ್ತಿ ಮರೆತು ಮಗ ಸಾಲಿಗೆ ಹೋಯ್ತು.
ಹೌದು ಹೌದು ಹೌದು
ತಾಯಿಗೆ ಚಿಂತೆ ಹತ್ತು, ನನ್ನ ಮಗ ಪ್ರತಿನಿತ್ಯ ಬುತ್ತಿ ಹೋಯ್ತಿದ, ಇವತ್ತು ತಿಳಿದು ತಿಳಿಲಾರ್ದೆ ಮರೆತು ಹೋಗ್ಯದ, ಮಗ ಉಪವಾಸ ಬಂದಿತ್ತ ಹೇಳಿ ಬುತ್ತಿ ಡಬ್ಬಿ ತಗೊಂಡು ಓಡುತ್ತ ಓಡುತ್ತ ತಾಯಿ ಸಾಲಿಗೆ ಹೋದಳು.
ಹೌದು ಹೌದು
ಏ ಮಗು, ಎಲ್ಲಿ ಅದು ನನ್ನ ಕೂಸ, ಎಲ್ಲಿ ಅದು ನನ್ನ ಕೂಸ ಅಂತೇಳಿ ಕೂಸಿಗೆ ಹಿಡ್ಕೊಂಡು ಒಯ್ದು ಬುತ್ತಿ ಕೊಟ್ಲು.
ಹೌದಾ?
ಆ ರಾಮುವಿನ ದೋಸ್ತರೆಲ್ಲ ಸುತ್ತ ನಿಂತಿರು. ರಾಮುವಿನ ತಾಯಿಗೆ ಒಂದು ಕಣ್ಣಿರ್ಲಿಲ್ಲ, ಹುಟ್ಟಿದೊಳಗ ಕಣ್ಣು ಕಳ್ಕೊಂಡಿಳು.
ಹಾ
ನೋಡ್ಲಾಕ ಸುಂದರಿ ಇದ್ದಿತ್ಲಾ, ಕುರುಪಿದಳು. ರಾಮುವಿನ ಗೆಳೆಯರು ಹೇಳ್ತಾರ, ಏ ಇವನ ತಾಯಿ ಕೊಡ್ಡಾಳೋ, ಏ ಇವನ ತಾಯಿ ಕುರುಪಾಳೋ ಅಂತ ಹೇಳಿ ನಿಂದ್ಯದ ಮಾತು ಮಾತಾಡ್ಲತ್ರು.
ಹೌದು ಹೌದು ಹೌದಾ?
ರಾಮುವಿಗೆ ಮನಸ್ಸಿನೊಳಗ ಸಂಕಲ್ಪ ಆಯ್ತು, ನನ್ನ ತಾಯಿಯಿಂದ ನಾ ಅಪಮಾನಕ್ಕೀಡಾದಲ್ಲ, ನನ್ನ ತಾಯಿಯಿಂದ ನನಗೆ ಅಪಮಾನ ಆಯ್ತು, ನಾ ತಾಯಿ ಸಂಗಟ ಮಾತಾಡಬಾರ್ದು ಅಂತೇಳಿ ಮನಿ ಒಳಗೆ ಬಂದು ತಾಯಿ ಸಂಗಟ ಮಾತು ಬಿಟ್ಟ ಸಣ್ಣ ಮಗ ರಾಮು.
ಹಾ ಹಾ ಹೌದು ಹೌದು ಹೌದು.
ಹಿಂಗೆ ಪ್ರತಿನಿತ್ಯ ತನ್ನದೇ ಆದ ಶಿಕ್ಷಣ ತಿನ್ನೋದು ಉಣೋದು ಮಾಡ್ಕೋತು ಹೊತ್ತು ಕಳೆದು ಮಗ ಬೆಳೆದು ದೊಡ್ಡದಾಯ್ತು. ಒಂದು ಉನ್ನತ ಮಟ್ಟಕ್ಕೆ ಶಿಕ್ಷಣ ಪಡೆದ ನೌಕರಿ ಬತ್ತು.
ಹಾ
ದಿಲ್ಲಿ ಅಂತ ಸಿಟಿಗೆ ಮಗ ನೌಕರಿಗೆ ಹೋದ.
ಹೌದು ಹೌದು.
ಅವಾಗ ಮಗ ಅಲ್ಲೇ ಹೋಗಿ ಅಲ್ಲೊಂದು ಹುಡುಗಿ ನೋಡಿ ಪ್ರೀತಿ ಮಾಡಿ ಪ್ರಪಂಚ ಮಾಡಿ ಮಕ್ಕಳು ಹಿಡಿಲಿತ್ತ.
ಹಾ
ತಾಯಿ ಬೆಂಗಳೂರಿನೊಳಗೆ ಅಲ್ಸರ್ ಕ್ರಾಸ್ ಮ್ಯಾಗಿದ್ದಳು. ನನ್ನ ಮಗ ದಿಲ್ಲಿಗೆ ಹೋಗ್ಯದ, ಏನು ಮಾಡ್ಲತ್ತದ ಮಗನ ಮಾರಿಯರಿ ಒಮ್ಮೆ ನೋಡ್ಬೇಕಂತ ಹೇಳಿ ವಿಚಾರ ಬತ್ತು ನೋಡ್ರಿ ಆತ್ಮೀಯರೇ.
ಹೌದು ಹೌದು. ತಾಯಿ ದಿಲ್ಲಿಗೆ ಹೋದಳು.
ಎಂದೂ ಬೆಂಗಳೂರು ಬಸ್ ಸ್ಟ್ಯಾಂಡ್ ನೋಡ್ಲಾರ್ದ ತಾಯಿ ದಿಲ್ಲಿ ತನ್ನ ಮಗನ ಮಾರಿ ನೋಡ್ಬೇಕಂತೇಳಿ ಪತ್ತ ತೊಗೊಂಡು ಹೋಗ್ತಾಳ.
ಹಾ
ಪತ್ತ ಹುಡುಕ್ಯಾಡಿ ಮಗನ ಬಾಲಿಗೆ ಟಕ್ ಟಕ್ ಅಂತೇಳಿ ಬಾಗಲಕ್ಕೆ ಬಡಿತಾಳ.
ಹೌದು
ಮಗ ಬಾಗಲ ತೆಗೆದು ನೋಡ್ತಾನ, ತಾಯಿ ಮನಿ ಬಾಗಿಲಿಗೆ ಬಂದಾಳ, ತಾಯಿ ಮನಿ ಬಾಗಿಲಿಗೆ.
ಹೌದು ಹೌದು ಹೌದು
ಅವಾಗ ತಾಯಿ ಅಂತೇಳಿ ಆತುರದಿಂದ ಕೊಳ್ಳಿಗೆ ಬೀಳ್ಬೇಕತ್ತಾನ. ಮನಸ್ಸಿನೊಳಗ ಸಂಕಲ್ಪದ ಒಂದು ವೇಳೆ ತಾಯಿ ಅಂತೇಳಿ ಖೂನ್ ಹಿಡ್ದಂದ್ರ ನಮ್ಮವ್ ಮತ್ತೆ ದಿಲ್ಲಿಯಾಗೆ ಇರ್ತಾಳ, ನಾ ಮತ್ತೆ ಅಪಮಾನಕ್ಕೆ ಈಡಾಗ್ತಾ ಅಪಮಾನಕ್ಕೆ ಈಡಾಗ್ತಾ.
ಹೌದು ಹೌದು. ಏನಾಯ್ತು ಮುಂದ?
ಮನಿತನ ಬಂದಿರ್ತಕ್ಕಂಥ ತಾಯಿಗೆ ನೀ ಯಾರದಿ ನನಗೆ ಗೊತ್ತಿಲ್ಲ, ನೀ ಬಂದು ಪತ್ತ ತಪ್ಪದ ಹೇಳಿ ಕಳಿಸ್ದ. ಬಾಗಲ ಪಟ್ಟ ತೇಳಿ ಬಡ್ಕೊಂಡ.
ಹೌದು.
ಹಡದ ಕಳ್ಳ ಖೂನ್ ಹಿಡಿಲಾರದೆ ಇದ್ದಿತ್ತು.
ಹಾ ಹಾ.
ನನ್ನ ಪ್ರಾರಬ್ಧ ಕರ್ಮ ಇಟ್ಟೇನು ಭಗವಂತ, ನನ್ನ ಮಗನಿಗೆ ಇಂಥ ಯಾಕೆ ಬುದ್ಧಿ ಕೊಟ್ಟ ಗುರುನಾಥ ಅಂತ ಹೇಳಿ ಅಲ್ಲಿದು ಬಂದಳು ತಾಯಿ ಹಳ್ಳಿ ಬೆಂಗಳೂರಿಗೆ.
ಹೌದು ಹೌದು ಹೌದು.
ಮುಂದೆ ಎರಡು ವರ್ಷದ ನಂತರ ಮಗ ರಾಮು ಬೆಂಗಳೂರಿಗಾಗಿ ಟ್ರೈನಿಂಗ್ ಬರಬೇಕಾಯ್ತು.
ಹೌದು ಹೌದು.
ಟ್ರೈನಿಂಗ್ ಆಗಿ ಎಂಟು ದಿವಸ ಮಗ ಟ್ರೈನಿಂಗ್ ಬಂದ. ಆ ಟ್ರೈನಿಂಗ್ ಮುಗಿಸ್ಕೊಂಡ ಮಗನಿಗೆ ವಿಚಾರ ಬತ್ತು, ನನ್ನ ತಾಯಿ ಮಾರಿಯರಿ ಒಮ್ಮೆ ನೋಡಿ ಬರಬೇಕು ಅಂತ ಹೇಳಿ
ಊರಿಗೆ ಬಂದ.
ಊರಿಗೆ ಬಂದು ಆ ಅಲಸೂರು ಕ್ರಾಸ್ ಸೋಮೇಶ್ವರ ಗುಡಿ ಮುಂದೆ ರಾಮುವಿನ ಮನಿ ಇತ್ತು.
ಹೌದಾ?
ಮನಿ ಒಳಗೆ ಹೋಗಿ ನೋಡ್ತಾನ, ಮನಿ ಮಾತ್ರ ಇತ್ತು, ಮನಿ ಒಳಗೆ ಕತ್ತಲು ಬಿದ್ದಿತ್ತು, ದೀಪ ಆರಿತ್ತು, ಆದರೆ ಮನಿ ಒಳಗೆ ತಾಯಿ ಇರಲಿಲ್ಲ, ತಾಯಿ ಇರಲಿಲ್ಲ.
ಹಾ. ತಾಯಿ ಇದ್ದಿತ್ತಿಲ್ಲ. ಹೌದು ಹೌದು. ಏನಾಗಿತ್ತು ತಾಯಿಗೆ?
ಅವಾಗ ಸುತ್ತಮುತ್ತಲಿನ ಜನಕರು ಕೇಳ್ತಾನ, ಎಲ್ಲಾಳ ನನ್ನ ತಾಯಿ, ಎಲ್ಲಾಳ ನನ್ನ ತಾಯಿ ಅಂತ ಹೇಳಿ ಕೇಳ್ದ.
ಏನು? ಹಾ ಹಾ.
ಏ ಹೊಚ್ಚಪ್ಪ, ನಿನ್ನ ತಾಯಿ ನಿನ್ನ ಹಾದಿ ನೋಡಿ ರಾಮು ರಾಮು ಅಂತ ಹೇಳಿ ನಾಮ ನುಡಿದು ಬಾಯಾಗ ಹನಿ ನೀರು ಹಾಕ್ಲಾರ್ದೆ ಪ್ರಾಣ ಬಿಟ್ಲು ಕಂದ, ನಿನ್ನ ತಾಯಿ ಪ್ರಾಣ ಬಿಟ್ಲು.
ಹೌದು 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 ಹೌದು.
ಇಟ್ಟು ಅನ್ನೋದೇ ತಡ ಸಿಡ್ಲು ಹೊಡೆದಂಗಾಯ್ತು. ಏ ನನ್ನ ತಾಯಿ, ಏ ನನ್ನ ತಾಯಿ ಅಂತ ಹೇಳಿ ದುಃಖ ರೋಜನ ಮಾಡ್ಲತ್ತ. ಇದ್ದಾಗ ಕಡೆಗೆಣಿಸಿ ಸತ್ತಾಗ ಹತ್ತಾರೆ ಮತ್ತೆ ಬರುವರಿ ಹೆತ್ತವರು.
ಹಾ ಹಾ.
ಏ ಹುಚ್ಚ, ಇದ್ದತ್ತು ಮುಂದೆ ನಿನ್ನ ಮನಿ ಬಾಗಿಲಿಗೆ ಬಂದ್ರ ನೀ ಯಾರತ್ತೇಳಿ ಕುಣ ಇಡ್ಲಾರ್ದೆ ಕಳಿಸಿದಿ, ಸತ್ತತ್ ಮುಂದೆ ತಾಯಿ ಬಾ ತಾಯಿ ಬಾ ಅಂದ್ರೆ ಬಂದಾಳ.
ಹೌದು. ಏನಾಯ್ತು?
ಇಟ್ಟು ಮಾಡಿ ದುಃಖ ಮಾಡ್ಕೊತು ಮನಿ ಬಿಟ್ಟ ಹೆಜ್ಜೆ ಇಡ್ಬೇಕತ್ತಿದ.
ಹೌದು ಹೌದು.
ತಾಯಿ ಒಂದು ಪತ್ರ ಬರೆದಿಳು.
ಏನು ಬರ್ದಿಳು ಪತ್ರ?
ಪತ್ರ ತೆಗೆದು ನೋಡ್ತಾನ, ಏ ಕಂದ ರಾಮು, ನಾ ಹುಟ್ಟದ ಹಿಡಿದು ನಿನ್ನಿಂದ ಒಂದು ಸತ್ಯ ಮುಚ್ಚಿಟ್ಟಿದೋ, ನಿನಗೆ ಹೇಳಬಾರ್ದತ್ತು ಮಾಡಿದ, ಹಂಗು ಹಿಂಗು ಸಾಯಿ ಆಳಿ ಬಂದದ ಕಂದ, ಇವತ್ತು ನಿನಗೆ ಹೇಳೇ ಸಾಯ್ಬೇಕತ್ತ.
ಹಾ ಹಾ. ಹೌದು
ನಾವು ಹುಟ್ಟಿದ ಎರಡೇ ವರ್ಷದೊಳಗ ಅಲಸೂರು ಕ್ರಾಸ್ ಮ್ಯಾಗ ಆಕ್ಸಿಡೆಂಟ್ ಆಗಿತ್ತು.
ಹೌದು ಹೌದು ಹೌದು.
ಆ ಆಕ್ಸಿಡೆಂಟ್ನೊಳಗೆ ನಿನ್ನಪ್ಪ ತೀರ್ಕೊಂಡ, ನಿನ್ನೆರಡು ಕಣ್ಣುಗಳು ಅದರೊಳಗೆ ಹೋಗ್ಯವು ಕಂದ, ನಿನ್ನೆರಡು ಕಣ್ಣುಗಳು ಅದರೊಳಗೆ ಹೋಗ್ಯವು.
ಹೌದು ಹೌದು ಹೌದು.
ಅವಾಗ ಅದಕ್ಕೆ ಲಕ್ಷ ಲಕ್ಷ ರೂಪಾಯಿ ರೊಕ್ಕ ಬೇಕಾಗಿವು, ನನ್ನ ಮಗ ಬಾಳಿ ಬೆಳಗಬೇಕಾಗ್ಯದ ಹೇಳಿ ನನ್ನ ಹೊಲ ಮನಿ ಮಾರಿ ನಿನ್ನ ಅಪರಿಶನಕ್ಕೆ ರೊಕ್ಕ ಮಾಡ್ದ. ಆದ್ರೆ ನಿನ್ನ ಕಣ್ಣು ಕೊಡೋರು ಯಾರೋ ದಾದಿದ್ದಿತ್ತಿಲ್ಲ ಮಗು, ನಿನ್ನ ಕಣ್ಣು ಕೊಡೋರು ಯಾರೋ ದಾದಿದ್ದಿತ್ತು.
ಹೌದು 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 ಹೌದು.
ಅವಾಗ ನನ್ನ ಮಗ ಜಗತ್ತು ನೋಡ್ಬೇಕಾಗ್ಯದ ಅಂತೇಳಿ ನನ್ನ ಕಣ್ಣು ನಿನಗೆ ದಾನ ಮಾಡ್ದೋ ಕಂದ, ನನ್ನ ಕಣ್ಣು ನಿನಗೆ ದಾನ ಮಾಡ್ದ.
ಹೌದು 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 ಹೌದು. ಹಾ ಹಾ.
ಇಟ್ಟು ಕೇಳುದೇ ಓದುದೇ ತಡ ರಾಮುವಿನ ಕಣ್ಣಾಗ ನೀರು ಬರ್ಲಾತು.
ಹೌದು ಹೌದಾ.
ತಾಯಿ ಮುಂದೆ ಪತ್ರ ಬರ್ದಾಳ ನೋಡ್ರಿ ಪುಣ್ಯಾತ್ಮರಿ, ಹೆಂಗ ಬರ್ದಾಳ.
ಏ ಏನು ಬರ್ದಾಳ?
ಏ ಮಗ ರಾಮು, ಇದೆಲ್ಲ ಓದಿ ನಿನ್ನ ಕಣ್ಣಾಗ ನೀರು ಬರ್ತಾವೋ ಕಂದ, ಆದ್ರೆ ನೀ ಕಣ್ಣಾಗ ನೀರು ತೆಗಿಬೇಡೋ ಕಂದ.
ಹಾ ಹಾ. ಅಳಿಬೇಡು.
ನಿನ್ನ ತಾಯಿ ತೀರಿ ಹೋದರು ನಿನ್ನ ತಾಯಿ ಕಣ್ಣ ಜಗತ್ತು ನೋಡ್ಲತ್ತದ ಕಂದ, ನಿನ್ನ ತಾಯಿ ಕಣ್ಣ ಜಗತ್ತು ನೋಡ್ಲತ್ತ.
ಹೌದು ಹೌದು ಹೌದ್ ಹೌದ
ನಿನ್ನ ಕಣ್ಣಿನೊಳಗೆ ನೀರು ಬಂದ್ರ ನಿನ್ನ ತಾಯಿ ಕಣ್ಣಾಗ ನೀರು ಬಂದಂಗೋ ಮಗ, ನಿನ್ನ ತಾಯಿ ಕಣ್ಣಾಗ ನೀರು.
ಹೌದ್ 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 ಹೌದ
ಇಷ್ಟು ಹೇಳುದೇ ಓದೋದು ನೋಡಿ ರಾಮುವಿಗೆ ದುಃಖ ಸಹನಾಲಾರ ಬಟ್ಟೆಕ್ಕ ಹೃದಯಘಾತದಿಂದ ತೀರಿ ಹೋದ ಆತ್ಮೀಯ ಬಂಧುಗಳೇ, ಹೃದಯಘಾತ ಹೇಳ್ತಿರ್ತಕ್ಕಂಥ ತಾತ್ಪರ್ಯ ಅದ.
ಹಾ ಹೌದ್ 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 ಹೌದ್. ಏನ್ರಿ ಸರ?
ತಾಯಿಯನಂತ ಗುರುವಿನನ್ನು ಮರೆತು ಮಗ ರಾಮು ತಿಳಿಲಾರ ಬಟ್ಟೆಕ್ಕ ಮಣ್ಣಿನೋಳು ಮಣ್ಣು ಪಾಲಾಗಿ ಹೋದ ಆತ್ಮೀಯ ಬಂಧುಗಳೇ.
ಹಾ ಹಾ
ಹಂಗ ಪಿಂಟು ಮಾಸ್ತರ್ ಅವರ, ಹಂಗ ರೇವಣ ಸಿದ್ಧ ಮಾಸ್ತರ್ ಅವರ ಗುರು ಅನಂತವ ಅಲ್ಲಿ ಹಂಗ ರಾಮುವಿಗೆ ತನ್ನ ತಾಯಿ ಕಣ್ಣು ಕೊಟ್ಟು ಜಗತ್ತು ತೋರ್ಸ್ಯಾಳಲ್ಲ, ಹಂಗ ಗುರು ಅನಂತವ ನಮಗ ಕಣ್ಣು ಕೊಟ್ಟು ಜಗತ್ತು ತೋರ್ಸ್ಯಾನಪ್ಪ.
ಹೌದ್ ಹೌದಾ ಹಾ ಹಾ ಹಂಗ ಹಾ ಹಾ
ಆ ಗುರುವಿನ ಆಧಾರ ಮಾಡ್ರಿ, ಆ ಗುರುವಿನ ಆಧಾರ ಮಾಡ್ರಿ ಅಂತ ಹೇಳಿ ತಮ್ಮೆಲ್ಲರಿಗೂ ಕೋಟಿ ಕೋಟಿ ವಿನಂತಿ ಹೇಳಿ.
ಹೇಳಿ.
ಯಾಕಂದ್ರೆ ಆತ್ಮೀಯ ಬಂಧುಗಳೇ, ಈ ಕೂಡಿರ್ತಕ್ಕಂಥ ದೈವಕ್ಕೆ ನಿಮಗೊಂದು ಈ ಕೊನೆ ಸಂದಾದ ನನಗೆ ಹೊಳ್ಳಿ ನಂಬರ್ ಬರುವುದಿಲ್ಲ, ನಿಮಗೊಂದು ವಿನಂತಿ ಅದ.
ಹಾ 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 ಏನ್ರಿ ವಿನಂತಿ?
ನಿಜ ಜೀವನದೊಳಗೆ ಹುಟ್ಟಿ ಬಂದ ಬಳಕ ನಮಗೂ ನಿಮಗೂ ಕೂಡ ತಾಯಿ ತಂದೆ ಅನ್ನಂಥವ್ರು ಕಣ್ಣು ಕೊಟ್ಟು ರಾಮುಗ್ ಹೆಂಗ ಪಾಲನ ಮಾಡ್ಯಾರ, ಹಂಗ ನಮ್ಮ ನಿಮ್ಮ ಅವ್ವ ಅಪ್ಪಗಳು ನಮಗ ಪಾಲನೆ ಮಾಡ್ಯಾರ.
ಏ ಮಾಡ್ಯಾರ ಮಾಡ್ಯಾರ.
ಹೆಂಗ ರಾಮು ಅದನ್ನ ಮರೆತು ತಾಯಿಗೆ ಹೀಯಾಳಸ್ದ.
ಹಾ
ನಾ ಹೇಳುದಿಟ್ಟೆ ನಿಮಗ, ನಿಮ್ಮವ್ವ ಅಪ್ಪ ನಿಮ್ಮ ಮನೆ ಒಳಗೆ ತಿಳಿದು ತಿಳಿಲಾರ್ದೆ ಒಂದು ಮಾತು ಮಾತಾಡದಲ್ಲ ಅಂದ್ರೆ ನಮ್ಮ ಅಪ್ಪ ತಿಳಿಲಾರ್ದೆ ಮಾತಾಡೋಣ, ನಮ್ಮವ್ವ ತಿಳಿಲಾರ್ದೆ ಮಾತಾಡೋಣ ಅಂತೇಳಿ ಸಹನ ಸುಖಿ ಮಾಡ್ಕೊಂಡು ಜರ್ತಕ್ಕ ನೀವು ಪ್ರಪಂಚ ಮಾಡಿದ್ರಂದ್ರ ನಿಮ್ಮಂಥ ಮಕ್ಕಳ ಜಗತ್ತದೊಳಗೆ ಯಾರು ಇಲ್ಲ ಸಭಾದ ಕೈ ಎತ್ತ.
ಹತ್ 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 ಹತ್
ಮತ್ತೆ ಇದನ್ನು ಜರ್ತಕ್ಕ ಬಿಟ್ಟು ನೀವು ಏನಾರ ಮಾಡ್ಲತ್ತಂದ್ರ ನೀವು ತಾಯಿ ಮಕ್ಕಳಲ್ಲ ನಾಯಿ ಮಕ್ಕಳ ಅಂತ ಹೇಳಿ ಜಗ ಒದರ್ತದ ಆತ್ಮೀಯ ಬಂದು.
ಹತ್ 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 ಹತ್.
ಹಿಂಗ ಕೇಳಿದ್ರೆ ನಾಲ್ಕು ಮಂದಿ ನಿಜ ಜೀವನದೊಳಗೆ ಹಾದಿ ಹಿಡಿಬೇಕು.
ಹಾ ಹಾದಿ ಹಿಡಿಬೇಕಲ್ಲ, ಹಾದಿ ಬಿಡ್ಸವ್ರಿ ಇವರು.
ಇವರು ನಾ ಅಲ್ಲಿ ಚೂಡ ತಿಲ್ಲಕ್ ಹೋಗಿದ್ರು, ಹೊಟ್ಟೆ ಹಸಿದಿತ್ತು ಊಟ ಮಾಡೋಣ ಹೋಲಿಲ್ಲ. ಅಲ್ಲಿ ಚೂಡ ತಿಲ್ಲಕ್ ಹೋಗ ನೀವು ಲಾಸ್ಟ್ ಒಂದು ಆಡ್ಲತ್ತಿರು, ಅಲ್ಲಿ ಮಂದಿ ಮಾತಾಡ್ತಿತ್ತು, ಸರ್ಕಸ್ದಾಗ ಕಡ್ಡಿ ಆಡ್ಸೋರು ಬಂದಾರ್ರಿ ಅಲ್ಲಿ ಅಂತ.
ಹೌದ್ ಹೌದ್
ನಂದ ಡೊಳ್ಳಿನ ಹಾಡಿಕೆ ನಡೆದ ಕೂನ ಸರ್ಕಸ್ದಾಗ ಕಡ್ಡಿ ಆಡ್ಸೋರು ಎಲ್ಲಿ ಬಂದ್ರ ಅಂತ ಹೇಳಿ ಹಡಬಡಿಸಿ ನೋಡ್ತೀನು. ಇವ್ ಒಂದ್ ಎರಡು ಹುಡುಗರು ಹಿಂಗೆ ಹಿಂಗೆ ಮಾಡ್ಲತ್ತ, ಇವ ನಡ ಹಿಂಗೆ ಹಿಂಗೆ.
ಹೌದ್ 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 ಹೌದ ಹೌದಲ್ಲಿ.
ಏ ತಮ್ಮಗೋಳ,
ಹಂಗಲ್ಲ ಅದು ಡೊಳ್ಳಿನ ಹಾಡ್ಕಿ.
ಅವ ಪಿಂಟು ಮಾಸ್ತರ್ ಕುಣಿದಾಡ್ತಾನ, ಅವ ಕುಣಿಲ ಅವಂದ ಅಂತ ತಪ್ಪಿಲ್ಲ.
ಹಾ ಹಾ
ಯಾಕಂದ್ರ ಅವನು ಮೀಟ್ರ್ ಹೆಚ್ಚದ.
ಹಾ ಮೀಟ್ರ್ ಹೆಚ್ಚದ ಒಂದು ಮೀಟ್ರ.
ನೀವು ಪಿಂಟು ಮಾಸ್ತರ್ ಹವಾ ಮಾಡ್ಬೇಕತ್ ಹಜಾರ್ದಾಗ ಯಾರು ಅಡ್ಡ ತಿಡ್ಡ ಕುಣಿಲತ್ತೀರಲ್ಲ,
ಹಾ ಹಾ ನೀವು ಮೈ ನೂಸ್ಕೋಬೇಡ್ರಿ ನೀವು.
ನಮ್ಮ ಮಕ್ಕಳು ಹಾಡಿಕೆಗೆ ಹೋಗ್ಯಾವ ಬರ್ತಾವತ್ತೇಳಿ ನಿಮ್ಮ ಯಾ ನಿಮ್ಮ ಯಾಕೆ ಕೂತಿರ್ತಾವ ಅವ್ವ ಅಪ್ಪ.
ಹೌದ್ ಹೌದ್ ಹೌದಾ.
ಸುಮ್ಮನೆ ನೀವು ಮಾಸ್ತರ್ ಮಾರಿ ನೋಡಿ ಅಲ್ಲಿ ಇಲ್ಲಿ ಟೊಂಗಿ ಬಿದ್ದು ಯಾಕಡೆ ಮುರ್ಕೊಂಡು ಕೂತ್ರಂದ್ರ ಪ್ರಪಂಚ ಹಾಳು ಮಾಡ್ಕೊಂಡ್ರೆ ಹುಚ್ಚುಗಳ, ಇದು ಮಾಡಬೇಡ್ರಿ.
ಅವಪ್ಪ ಮೂಲಾಗವ್ರಿ ಇವರು, ಕಾಲ ಕೈ ಮುರ್ಕೊಂಡು.
ಯಾಕಂದ್ರೆ ಭಾಳ ಮ್ಯಾಗ ಕಾಲ್ ಮಾಡಿ ತಳಗ್ ಚಂಡ ಮಾಡ ಬಾರಿಸ್ರೆ ಅಂತ ತಾಳಿನ ಅವಾಜ್ ಬ್ಯಾರೆ ಬರ್ತದ.
ಏ ಬ್ಯಾರೆ ಇಲ್ಲಿ ಚಂಡ ಕಳಾಸ ಮುರಿತದ ಕೆಳಗೆ ಬಿದ್ರ.
ಅಲ್ಲಪ್ಪ, ಇದು ಶಿವಸ್ಥಾನನಂತ ಅದು ಜಗತ್ತಿನೊಳಗೆ ಅಪಾರದ, ಇದಕ್ಕೆ ಅದು ಒಂದು ಸ್ಥಾನದ.
ಹೌದು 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 ಹೌದು.
ಇದು ಬ್ರಹ್ಮ ವೇದಿಕೆನಂತ ಫಳಿ ಅದ.
ಅವ್ರು ನಮಗ ಮ್ಯಾಗ ಕುಂಡ್ರಿಸಿ ಅವ್ರು ಕೆಳಗೆ ಕೂತಾರ.
ಹಾ, ಯಾಕ ಇದಕ್ಕೆ ಅದು ಸ್ಥಾನ ಅದ. ಮತ್ತೆ ಯಾರೇ ಒಬ್ರು ಮ್ಯಾಗ ಬರೋಣ ಅವ್ರು ಹಿಡ್ಕೊಂಡು ಹೋಗ್ತಿರ್ಕೋನದೇನು.
ಹಾ, ಗೊತ್ತದ,
ಯಾಕಂದ್ರ ಸಿದ್ಧರ ಶಿವನಾಮ ಯಾವ ನುಡ್ಲಿತ್ತನ ಅವನಿಗೆ ಇದು ಫಳಿ ಅದ.
ಕಿಮ್ಮತ್ತದ. ಹೌದು ಹೌದು ಹೌದು
ಬಿಟ್ಟಿರಿ ಇಂಥ ಫಳಿ ಬಿಟ್ಟು ಹೋಗಿ ಸುಮ್ಮನೆ ಮಂದ್ಯಾಗ ಗದ್ದಲ ಮಾಡ್ಲತ್ತೀರಿ.
ಹೌದು ಹೌದು. ಇರ್ಲಿ ಹೇಳ ಅವರು.
ಅವು ಆ ದೇವ್ರಿಗೆ ಹೋಗೋರು ಬರೋರಿಗೆ ಅಡ್ಚನ,
ಇರ್ಲಿಲ್ಲ ಅವ್ರು ಮರ ಮುನು ಹೇಳ್ದಂಗೆ ಕಿಶೆದಾಗ ರಾಕೆಟ್ ಅದ ನೋಡ್ಲಕ್ ಹೊಂಟಾರ ಅವ್ರು, ನಿಮಗೆ ಗೊತ್ತಿಲ್ಲ.
ಮತ್ತವ ಮ್ಯಾಗ ಅದು ಗಟ್ಟಿ ಅದಿಲ್ಲ ನೋಡ್ಲತ್ತದ. ಯಾಕೆ ಇಲ್ಲಿ ಕಾಣಿಸಲ್ಲಿಗೆ ಹೆಂಗ್ ಕಿಸದನು.
ಆ ಹೇ ಕಾಣಿಸೋದು.
ಅದಕ್ಕೆ ಆತ್ಮೀಯ ಬಂಧುಗಳೇ, ಬಹಳ ಫಾಲ್ತು ಮಾತಾಡೋದಿಲ್ಲ.
ಹೌದು ಹೌದು. ಹಾ ಹಾ.
ಯಥಾ ಪ್ರಕಾರ ಒಂದು ನಾಲ್ಕು ನುಡಿ ಚಾಲಾಡಿ ಸರ್ಜಡಿ ಕಲಾವಂತರಿಗೆ ಪಾಳಿ ಹೋಗ್ತದ.
ಹೌದು ಹೌದು.
ತಾವೆಲ್ಲರೂ ಭಕ್ತಿ ಭಾವದಿಂದ ಕೂತು ಕೇಳ್ಬೇಕಂತ ಹೇಳಿ ತಮ್ಮೆಲ್ಲರಿಗೂ ಕೋಟಿ ಕೋಟಿ ವಿನಂತಿ.
Hello hello.
ಅದಕ್ಕೆ ಇದು ಕೊನೆ ಸಂದದ. ನಿಮಗೇನು ಹೇಳುವುದಂದ್ರ, ಈ ಮೂರು ಸಂದ ಒಳಗ ಬೆಳವಣಿಗೆ ಸಂಘದಾಗ ಒಟ್ಟಿಗೆ ರಾಹುಲ್ ಮಾಸ್ತರ ತಿಳಿದು ತಿಳಿಲಾರ್ದೆ ಯಾರಿಗೆರೆ ಅಪಶಬ್ದ ನುಡ್ದಿದ, ಯಾರಿಗೆರೆ ಮನ್ಸಿಗೆ ಹತ್ತುವಂಗ ಮಾತಾಡಿದಂದ್ರ ಇದು ಒಟ್ಟಿಗೆ ಹುಡುಗ ಒಂದು ಹುಚ್ಚದ ತಿಳ್ಕೊರಿ, ತಿಳಿಲಾರ್ದೆ ಮಾತಾಡದೆ ತಿಳಿ ತಿಳ್ಕೊಂಡು ಆ ತಪ್ಪನ್ನು ಬದಿ ಒತ್ತಿ ನನಗೆ ಕ್ಷಮ ಮಾಡ್ರಿ ಅಂತೇಳಿ ತಮ್ಮೆಲ್ಲರಿಗೂ ಕೋಟಿ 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 ಕೋಟಿ.
ಹಾ ಹಾ. ಹೌದು ಹೌದು. ಹೌದು ಹೌದು ಹೌದು. ನಾನು ಹೌದು ಹೌದು.
ಅದಕ್ಕೆ ಆತ್ಮೀಯ ಬಂಧುಗಳೇ, ಖ್ಯಾಲಿ ಚಾಲು ಮಾಡ್ತದ.
ಹೌದು
ತಾವೆಲ್ಲರೂ ಭಕ್ತಿ ಭಾವದಿಂದ ಕುತ್ಕೇಳ್ಬೇಕು ಹೇಳಿ.
ಹೌದು ಹೌದು.